ಹಲೋ ವೀಕ್ಷಕರೇ, ವಜ್ರಗಾನ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ತರಲೆ ಪ್ರಶ್ನೆಗಳ ಜೊತೆಗೆ ಬಂದಿದ್ದೀವಿ. ಬನ್ನಿ ನೋಡೋಣ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ತರಲೆ ಪ್ರಶ್ನೆಗೆ ತರಲೆ ಉತ್ತರಗಳನ್ನ ನೋಡ್ಕೊಂಬರೋಣ ಬನ್ನಿ. ಮೊದಲನೆಯದು, ಎಲ್ಲ ತರಕಾರಿಗಳು ಸೇರಿ ಒಂದು ಬಾರಿಗೆ ಹೋಗುತ್ತೆ. ಆ ಬಾರಿನ ಹೆಸರೇನು? ಯಾವ ಬಾರ್ ಇರ್ಬೋದು? ಉತ್ತರ ಗೊತ್ತಾಯ್ತಾ? ಉತ್ತರ ಸಾಂಬಾರ್. ಎರಡನೆಯದು, ದಾನಗಳಲ್ಲೆಲ್ಲ ದೊಡ್ಡ ದಾನ ಯಾವುದು? ಯಾವುದಿರ್ಬೋದು? ಉತ್ತರ ಗೊತ್ತಾಯ್ತಾ? ಉತ್ತರ ಮೈದಾನ. ಒಬ್ಬನೇ ಕೂತು ಟೀ ಕುಡಿದರೆ ಏನಂತ ಕರೀತಾರೆ? ಏನಂತ ಕರೀತಾರೆ ಹೇಳಿ ನೋಡೋಣ. ಉತ್ತರ ಗೊತ್ತಾಯ್ತಾ? ಉತ್ತರ ಒಬ್ಬಂಟಿ. ನಾಲ್ಕನೇ ಪ್ರಶ್ನೆ, ಸಾವಿರದ ಒಂಬೈನೂರ ಎಂಬತ್ಮೂರರ ಕ್ರಿಕೆಟ್ ವಿಶ್ವಕಪ್ ಯಾರಿಗೆ ಸಿಕ್ತು? ಯಾರಿಗಿರ್ಬೋದು ಹೇಳಿ ನೋಡೋಣ. ಉತ್ತರ ಗೊತ್ತಾಯ್ತಾ? ಉತ್ತರ ಗೆದ್ದವ್ರಿಗೆ ಸಿಕ್ತು. ನಾಲ್ಕನೇ ಪ್ರಶ್ನೆ, ಪೊಲೀಸ್ ಸ್ಟೇಷನ್ನಲ್ಲಿ ಗಾಂಧಿ ಫೋಟೋವನ್ನು ಯಾವುದಕ್ಕೆ ಹಾಕಿರ್ತಾರೆ? ಯಾವುದಕ್ಕೆ ಹಾಕಿರ್ಬೋದು ಹೇಳಿ ನೋಡೋಣ. ಯಾವುದಕ್ಕಂತ ಗೊತ್ತಾಯ್ತಾ? ಉತ್ತರ ಮೊಳೆಗೆ ತಗ್ಲಾಕಿರ್ತಾರೆ. ಆರನೇ ಪ್ರಶ್ನೆ, ಕುಡಿಯಲಾಗದ ಟೀ ಯಾವುದು? ಯಾವುದಿರ್ಬೋದು ಹೇಳಿ ನೋಡೋಣ. ಉತ್ತರ ಗೊತ್ತಾಯ್ತಾ? ಉತ್ತರ ಆಂಟಿ. ಈ ತರಲೆ ಪ್ರಶ್ನೆಗಳಿಗೆ ತರಲೆ ಉತ್ತರಗಳು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you friends.